Exam ಬರೆದ ಮೇಲೆ ರಿಸಲ್ಟ್ಸ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಇದು ಕೇವಲ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ. ಇವತ್ತು ನಾನು ಒಂದು ಮೇಜರ್ ಎಕ್ಸಾಮ್ಗೆ ಹೋಗಿದ್ದೆ. ನನ್ನ bone density test and results ಏನಂದ್ರೆ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀನಿ. ಈ ಟೆಸ್ಟ್ ಏನ್ ಮಾಡುತ್ತೆ? ನಿಮ್ಮ ಬೋನ್ಸ್ ಅಲ್ಲಿ ಕ್ಯಾಲ್ಸಿಯಂ ಎಷ್ಟಿದೆ, ಬೇರೆ ಮಿನರಲ್ಸ್ ಎಷ್ಟಿದೆ ತೋರಿಸುತ್ತೆ. ಈ ಟೆಸ್ಟ್ ಅಲ್ಲಿ ಏನ್ ಅಬ್ಸರ್ವೇಷನ್ ಕಂಡು ಬಂದಿದೆ ಅಂದ್ರೆ, ನನ್ನ ಏಜ್ ಅವರು fifty five years women compare ಮಾಡಿದ್ರೆ ನನ್ನ spine hundred and twelve percent better, ನನ್ನ neck portion hundred and eight percent better, ಮತ್ತೆ ನನ್ನ forearm hundred and two percent better. ಹೇಗೆ ಸಾಧ್ಯ? ನಾನು ಮೂವತ್ತೊಂದು ವರ್ಷದ ಡಯಾಬಿಟಿಕ್. ಎಷ್ಟೊಂದು ಹೆಲ್ತ್ ಚಾಲೆಂಜಸ್ ಇರುತ್ತೆ. ಆದರೂ ನನ್ನ ಬೋನ್ ಡೆನ್ಸಿಟಿ ಚೆನ್ನಾಗಿರೋದಕ್ಕೆ ಮೇನ್ ಕಾರಣ ಆಹಾರದ ಮೇಲೆ ಕೊಡುವಂಥ ಗಮನ ಆ್ಯಂಡ್ ಅಟ್ ಲೀಸ್ಟ್ ವಾರದಲ್ಲಿ ಮೂರರಿಂದ ನಾಲ್ಕು ಸರಿ ಆದರೂ strength training, weight bearing exercises ಪ್ರತಿ ಹೆಣ್ಮಗಳು ಮಾಡಬೇಕು. ಆಗ ನಿಮಗೂ ಈ ಥರ ಫಸ್ಟ್ ಕ್ಲಾಸ್ ರಿಸಲ್ಟ್ಸ್ ನಿಮ್ಮ ಬೋನ್ ಡೆನ್ಸಿಟಿ ಟೆಸ್ಟಲ್ಲಿ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಮನೆಯಿಂದನೇ ಮಾಡುವಂಥ ಸ್ಟ್ರೆಂತ್ ಟ್ರೈನಿಂಗ್, ಈಸಿ ಎಕ್ಸಸೈಸಸ್ ತೋರಿಸ್ಕೊಡ್ತೀನಿ.